ಹಾಯ್ ಹಲೋ, ಇವತ್ತು ನಾನು ಮುಸ್ಲಿಂ ಸ್ಟೈಲಲ್ಲಿ ಒಂದು ತುಂಬ ಕ್ವಿಕ್ಕಾಗಿ ರುಚಿಯಾಗಿರುವಂಥ, ಬಾಯಿ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಿರುವ ಟೆಂಪ್ಟಿಂಗ್ ಆಗಿರುವಂತಹ ಕಲೇಜಾ ಫ್ರೈಯನ್ನು ಮಾಡೋದು ಹೇಗೆ ಅಂತ ಸರಿಯಾದ ಪ್ರಮಾಣದಲ್ಲಿ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಶುರು ಮಾಡೋಣ. ನಾನು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸುಮಾರು ಎರಡು ಚಮಚದಷ್ಟು ನೀ ಎಣ್ಣೆಯನ್ನು ಹಾಕ್ಕೊಂಡು ಒಂದು ದಪ್ಪ ಸೈಜಿನ ಈರುಳ್ಳಿಯನ್ನು ಚಿಕ್ಕದಾಗಿ ಸ್ಲೈಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನೂ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ಸ್ವೀಟ್ ಅಂಶ ಬಂದ್ಬಿಡುತ್ತೆ. ಅದನ್ನು ಅಳತೆಗೆ ತಕ್ಕಂಗೆ ಹಾಕ್ಕೋಬೇಕು. ಮತ್ತು ಇದನ್ನು ಜಾಸ್ತಿ ಫ್ರೈಯೂ ಮಾಡಬಾರ್ದು. ಜಸ್ಟ್ ಪಿಂಕಿಶ್ ಬಣ್ಣ ಬಂದ ತಕ್ಷಣ ಒಂದು ಹಸಿಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಕರಿಬೇವು, ಕರಿಬೇವನ್ನು ಜಾಸ್ತಿ ಹಾಕಬೇಡಿ. ನೋಡಿ, ನಾನು ಸುಮಾರು ಐದರಿಂದ ಏಳು ಎಲೆಗಳನ್ನು ಹಾಕಿದ್ದೀನಿ. ಅಷ್ಟನ್ನು ಹಾಕ್ಕೊಂಡು ಒಂಚೂರು ಫ್ರೈ ಮಾಡಿ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಲೋ ಫ್ಲೇಮಲ್ಲೇ ಇದನ್ನು ಮಾಡ್ಕೊಳ್ಳಿ, ಆವಾಗ ಇದು ರುಚಿ ಬರುತ್ತೆ. ಇದನ್ನೆಲ್ಲ ಹೈ ಫ್ಲೇಮಲ್ಲಿ ಮಾಡ್ಕೋಬಾರ್ದು. ಇವಾಗ ಲೋ ಫ್ಲೇಮಲ್ಲಿ ಹಾಕಿ ಅದನ್ನೆಲ್ಲ ನೀಟಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕಾಗತ್ತೆ. ಈಗ ನೋಡ್ತಿರ್ಬೋದು ನೀವು, ಒಂದು ಪಾಯಿಂಟನ್ನು ನೋಟಿಸ್ ಮಾಡಿ, ಈರುಳ್ಳಿ ಜಾಸ್ತಿ ಬೆಂದಿಲ್ಲ, ಜಸ್ಟ್ ಪಿಂಕಿಶ್ ಕಲರ್ ಬಂದಿದೆ. ಇವಾಗ ನಾನು ಅರ್ಧ ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. ಅರ್ಧ ಟೊಮೊಟೊ ಜಸ್ಟ್ ಅದು ಕನ್ಸಿಸ್ಟೆನ್ಸಿಗೋಸ್ಕರ, ರುಚಿಗೆ ಮತ್ತು ಬೈಂಡಿಂಗಿಗೋಸ್ಕರ. ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ, ಇದನ್ನು ಹಾಕಿದ್ರೆ ಅದು ತವಾ ಫ್ರೈ ಆಗಲ್ಲ, ತವಾ ಗ್ರೇವಿ ಆಗಿಬಿಡುತ್ತೆ. ಇವಾಗ ನಾನು ಕಲೇಜ ಸುಮಾರು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಸೊ ಹಾಗಾಗಿ ಅದನ್ನು ನೀಟಾಗಿ ನೀರಲ್ಲಿ ವಾಶ್ ಮಾಡಿಕೊಂಡು ಆ ಮಸಾಲೆ ಒಳಗೆ ಹಾಕಿ ನೀಟಾಗಿ ಹೊಂದ್ ಮಸಾಲೆ ಹೊಂದ್ಕೊಳ್ಳೋ ಥರ ಫ್ರೈ ಮಾಡ್ಕೊಳ್ಳಿ. ಇವಾಗ ಅರಿಶಿನ ಪುಡಿ ಹಾಕಿ ಅದನ್ನು ಅದ್ರ ಜೊತೆ ಹಾಕಿ ನೀಟಾಗಿ ಒಂದು ಎರಡು ಮೂರು ಸರಿ ಕೈ ಆಡಿಸ್ತಾ ಇದ್ದೀನಿ, ಅದ್ರ ಜೊತೆ ನೀಟಾಗಿ ಹೊಂದ್ಕೊಳ್ಳಿ ಅಂತ. ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಧನಿಯಾ ಪೌಡರ್ ಒಂದು ಚಮಚ ಮತ್ತು ಖಾರದ ಪುಡಿ ಒಂದು ಚಮಚದಷ್ಟು ಹಾಕಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕಿ. ಇದಕ್ಕೆ ಸ್ವಲ್ಪ ಖಾರ ಮುಂದಿದ್ರೇ ಚೆಂದ. ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸಬೇಕಾಗತ್ತೆ. ಯಾಕೆಂದರೆ ಫ್ಲೇಮ್ ಜಾಸ್ತಿ ಇತ್ತು ಅಂದರೆ ಇದು ಮಸಾಲೆಗಳು ಸೀದೋಗುತ್ತೆ, ನಿಮಗೆ ಆ ರುಚಿ ಬರಲ್ಲ. ಸೊ ನಾನು ಕ್ಲೋಸಪ್ಪಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಎಣ್ಣೆ ನೋಡಿ ಸೈಡಿಂದ ಹೇಗೆ ಬಿಟ್ಕೋತಾ ಇದೆ. ಅದು ಆದಷ್ಟು ಲೇಫ್ ಅದನ್ನು ಬೇಗ ಐದು ನಿಮಿಷನೇ ಸಾಕು. ಬಟ್ ಲೋ ಫ್ಲೇಮಲ್ಲಿ ಇದನ್ನು ನೀಟಾಗಿ ನಾವು ಲಿಡ್ ಕ್ಲೋಸ್ ಮಾಡಿಕೊಂಡು ಮಸಾಲೆಗಳು ಒಳಗಡೆ ಹದವಾಗಿ ಬೇಯಿಸಬೇಕಾಗತ್ತೆ. ಆವಾಗ ಇದು ರುಚಿ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಅದರಲ್ಲೇ ಇರುವಂಥ ಸ್ವಲ್ಪ ನೀರು ಬಿಟ್ಕೊಂಡಿದೆ. ಲಿಡ್ ಕ್ಲೋಸ್ ಮಾಡಿ ತೆಗೆದು ನಾನು ತೋರಿಸ್ತಾ ಇದ್ದೀನಿ. ಈಗ ಇದನ್ನು ಅದ್ರ ಜೊತೆ ಇನ್ನೂ ಸ್ವಲ್ಪ ಒಂದು ಐದು ನಿಮಿಷ ಒಂದು ಎರಡು ನಿಮಿಷ ಬೇಯಬೇಕಾಗುತ್ತೆ. ಮತ್ತೆ ಲಿಡ್ಡನ್ನು ಮುಚ್ಚಿ ಲ ನೀಟಾಗಿ ಅದನ್ನು ಲೋ ಫ್ಲೇಮಲ್ಲೇ ಮತ್ತೆ ಸ್ವಲ್ಪ ಬೇಯಿಸ್ಕೊಳ್ಳಿ. ಈಗ ನೋಡಿ, ಅದೆಲ್ಲ ನೀಟಾಗಿ ಬೆಂದು ಅದು ನೀ ಎಣ್ಣೆ ಬಿಟ್ಕೊಂಡಿದೆ. ಈ ಟೈಮಲ್ಲಿ ಲಾಸ್ಟಿಗೆ ಕಾಲು ಚಮಚದಷ್ಟು ನಾನು ಗರಂ ಮಸಾಲ ಪೌಡರು ಮತ್ತು ಸ್ವಲ್ಪ ಧಾರಾಳವಾಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಇದ್ರ ಜೊತೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿನೇ ಹಾಕಿ ರುಚಿ ಚೆನ್ನಾಗೇ ಕೊಡುತ್ತೆ. ಇವಾಗ ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಫ್ಲೇಮನ್ನು ಆಫ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಮತ್ತೆ ಅದನ್ನು ಎರಡು ನಿಮಿಷ ಅದೇ ಥರ ಸ್ಟೀಮಲ್ಲಿ ಬೇಯಕ್ಕೆ ಬಿಡಿ. ಅದರ ಅರೋಮಾ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಕೊತ್ತಂಬರಿ ಸೊಪ್ಪಿಂದು. ಇದು ತುಂಬ ಚೆನ್ನಾಗಾಗುತ್ತೆ. ಈಗ ನೀಟಾಗಿ ಸರ್ವ್ ಮಾಡಿ ತಿಂದು ಎಂಜಾಯ್ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಇದು ಹೇಗೆ ಬಂದಿತ್ತು ಅಂತ.